ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಿದ್ದಾನೆ ಎಂಬುದಾಗಿ ನಾನು ಕರ್ತನಲ್ಲಿ ನಂಬುವಂಥವನಾಗಿದ್ದೇನೆ. ನಾವು ಈ ಸುಂದರವಾದ ಸಂದರ್ಭದಲ್ಲಿ ಒಂದು ಸುಂದರವಾದ ಹಾಡನ್ನು ನಾವು ಕೇಳಲಿಕ್ಕಿದ್ದೇವೆ. ಆ ಹಾಡು ದೇವರನ್ನು ವರ್ಣಿಸುವಂಥ ಹಾಡಾಗಿದೆ. ಪ್ರತಿದಿನವೂ ನಾವು ಹೇಗೆ ನಮ್ಮ ತಂದೆಯನ್ನು ಅಪ್ಪ ಎಂಬುದಾಗಿ ಕರೆಯುತ್ತೇವೋ, ಅದೇ ರೀತಿಯಾಗಿ ಈ ಲೋಕವನ್ನು ಸೃಷ್ಟಿ ಮಾಡಿ ಈ ಲೋಕದಲ್ಲಿ ನಮ್ಮನ್ನು ಉಂಟು ಮಾಡಿದಂಥ ತಂದೆಯಾದ ದೇವರಿಗೂ ಸಹ ಅಪ್ಪ ಅಪ್ಪ ಎಂಬುದಾಗಿ ನಾವು ಕರೆಯುವಾಗ ನಮ್ಮ ಸರ್ವೇಂದ್ರಿಯಗಳು, ನಮ್ಮ ನಡೆಯಿಂದಾಗಲಿ, ನಮ್ಮ ನುಡಿಯಿಂದಾಗಲಿ, ನಮ್ಮ ಜೀವಿತದಿಂದಾಗಲಿ ನಾವು ದೇವರನ್ನು ಮಹಿಮೆ ಪಡಿಸಬೇಕೆಂಬುದಾಗಿ ದೇವರು ನಮ್ಮನ್ನು ಈ ಲೋಕದಲ್ಲಿ ಉಂಟು ಮಾಡಿದನು. ಅಷ್ಟು ಮಾತ್ರವಲ್ಲ, ಕೇವಲ ಸ್ವಲ್ಪ ಜನರು ಮಾತ್ರವಲ್ಲ, ಸರ್ವ ಲೋಕವೂ ಸಹ ದೇವರನ್ನು ಆರಾಧಿಸಬೇಕೆಂಬುದಾಗಿ ದೇವರು ಹೇಳಿದಂಥ ಮಾತಾಗೈತಿ. ಆದುದರಿಂದ ಈ ಒಂದು ಹಾಡು, ಅಂದ್ರೆ ಅಪ್ಪ ಅಪ್ಪ ಎಂಬಂಥ ಹಾಡನ್ನಾಗಲಿ, ನಮ್ಮ ನಡೆಯಿಂದಾಗಲಿ, ನಮ್ಮ ನುಡಿಯಿಂದಾಗಲಿ, ಸರ್ವ ಸೃಷ್ಟಿಗೆ ಯಜಮಾನನ ಆತನಾಗಿರುವುದರಿಂದ ಎಲ್ಲರೂ ಆತನನ್ನು ಹೇಗೆ ಆರಾಧಿಸಬೇಕೆಂಬುದಾಗಿ ಹಾಡುಗಳ ಮೂಲಕವಾಗಿ ನನ್ನ ಮಗಳಾಗಿರುವಂಥ ಮರ್ಸಿಯವರು ಸುಂದರವಾದಂಥ ಒಂದು ಗೀತೆಯನ್ನು ಹಾಡಲಿಕ್ಕಿದ್ದಾರೆ. ನೀವೆಲ್ಲರೂ ಆ ಹಾಡನ್ನು ಕೇಳಿರಿ, ಆಲಿಸಿರಿ. ನೀವೆಲ್ಲರೂ ಆ ಹಾಡಿನ ಮೂಲಕವಾಗಿ ದೇವರ ನಾಮವನ್ನು ಮಹಿಮೆ ಪಡಿಸಿರಿ. ಕರ್ತನು ನಿಮ್ಮೆಲ್ಲರನ್ನು ಖಂಡಿತವಾಗಿ ಆಶೀರ್ವಾದ ಮಾಡುವಂಥವನಾಗಿರ್ತಾನೆ. ಹಾಗೂ ನನ್ನ ಮಗಳಿಗಾಗಿ ಪ್ರಾರ್ಥನೆಯನ್ನು ಮಾಡ್ರಿ. ಆ ಮಗಳ ವಿದ್ಯಾಭ್ಯಾಸಕ್ಕಾಗಿ ಸಹ ಪ್ರಾರ್ಥನೆ ಮಾಡ್ರಿ. ಈ ಒಂದು ಹಾಡು ನಿಮಗೆ ಇಷ್ಟವಾದರೆ ನಮ್ಮ ಒಂದು channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಇತರರಿಗೆ ಶೇರ್ ಮಾಡುವುದನ್ನು ಮರಿಬೇಡ್ರಿ. ಹಾಗೂ ಲೈಕ್ ಮಾಡುವುದನ್ನು ಮಾತ್ರ ತಪ್ಪದೇ ಮರೆಯಬೇಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಬೇಕೆಂಬುದಾಗಿ ನಿಮ್ಮಲ್ಲಿ ವಿನಂತಿಸುತ್ತೇನೆ. ಬನ್ನಿರಿ, ಸುಂದರವಾದ ಒಂದು ಮಧುರ ಗೀತೆಯನ್ನು ನನ್ನ ಮಗಳ ಮೂಲಕವಾಗಿ ನಾವು ಆಲಿಸೋಣ.
ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೇನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೇನು. ನನ್ನ ನಡೆಯಿಂದಗಲಿ, ನನ್ನ ನುಡಿಯಿಂದಗಲಿ, ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ನನ್ನ ನಡೆಯಿಂದಗಲಿ, ನನ್ನ ನುಡಿಯಿಂದಗಲಿ, ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ನನ್ನ ಸರ್ವಾಂಗಗಳು ನಿನ್ನ ಸ್ತುತಿ ಮಾಡಲಿ, ನನ್ನ ಸರ್ವಾಂಗಗಳು ನಿನ್ನ ಸ್ತುತಿ ಮಾಡಲಿ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೇನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೇನು. ಸರ್ವ ಸೃಷ್ಟಿಗೆ ನೀನು ಯಜಮಾನನು, ಸರ್ವ ಲೋಕವು ನಿನಗೆ ಅಡ್ಡ ಬೀಳಲಿ. ಸರ್ವ ಸೃಷ್ಟಿಗೆ ನೀನು ಯಜಮಾನನು, ಸರ್ವಲೋಕವು ನಿನಗೆ ಅಡ್ಡ ಬೀಳಲಿ. ಸರ್ವ ಜನರು ನಿನ್ನಲ್ಲಿ ಬಂದು ಸೇರಲಿ, ಸರ್ವ ಜನರು ನಿನ್ನಲ್ಲಿ ಬಂದು ಸೇರಲಿ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೇನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೇನು. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಆಮೇಲೆ.